ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು BPL ರೇಷನ್ ಕಾರ್ಡ್ ಇರೋರ್ಗೆ 1000 ರೂಪಾಯಿ ಕೊಡ್ತಾರಂತೆ, ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆ ಕೂಡ 1000 ರೂಪಾಯಿ ಬರ್ತಾ ಇದೆಯಾ, ಏನು ಕತೆ ಅಂತ ಕೂಡ ಕಮೆಂಟ್ ಮಾಡಿ. ಹಾಗೂ ನಿಮ್ಮ BPL ration ಕಾರ್ಡಲ್ಲಿ ಅನ್ನ ಭಾಗ್ಯ ಸ್ಕೀಮಲ್ಲಿ ಹಣ ಬಂದಿದೆಯಲ್ಲೋ ಅಂತ ಕೂಡ ನಮಗೆ ತಿಳಿಸ್ಕೊಡಿ. ಹಾಗೆ 5 kg ಅಕ್ಕಿ ನಿಮಗೆ ಪ್ರತಿ ತಿಂಗಳು ಕರೆಕ್ಟ್ ಟೈಮಿಗೆ ಸಿಗ್ತಾ ಇದೆಯಲ್ಲ ಅಂತ ಕೂಡ ಕಮೆಂಟ್ ಮಾಡಿ. ಎಲ್ಲರಿಗೂ ಏನಾಗ್ತಿದೆ ಅಂದರೆ, ನಾವು ಕೇಳಿರೋ ಮಾಹಿತಿ ಪ್ರಕಾರ ಪ್ರತಿ ತಿಂಗಳು 5 kg ಅಕ್ಕಿನ ಕರೆಕ್ಟ್ ಟೈಮಿಗೆ ಸಿಗ್ತಾ ಇದೆ. ಆದರೆ ಅನ್ನ ಭಾಗ್ಯ ಸ್ಕೀಮಲ್ಲಿ ಎಕ್ಸ್ಟ್ರಾ 5 kg ಹಣ ಏನು ಬರ್ತಿದೆ ಅದು ಸರಿಗೆ ಬರ್ತಿಲ್ಲ ಅಂತ ಕೂಡ ಎಷ್ಟೋ ಜನ ನಮ್ಮ ಸಬ್ಸ್ಕ್ರೈಬರ್ಸ್ ಕೂಡ ನಮಗೆ ಹೇಳಿದ್ದಾರೆ. ಇವತ್ತು ನಾನು ಏನು ಮಾತಾಡೋಕೆ ಹೋಗ್ತೀನಿ ಅಂದರೆ, ಇವಾಗೊಂದು ನ್ಯೂಸ್ ಹರಡ್ತಾ ಇದೆ. ಏನದು ನ್ಯೂಸ್ ಅಂತಂದ್ರೆ, BPL ರೇಷನ್ ಕಾರ್ಡ್ ಇರೋರಿಗೆ ಕೇಂದ್ರ ಸರ್ಕಾರದಿಂದ 1000 ರೂಪಾಯಿ ಸಿಗ್ತಾ ಇದೆ ಅಂತ. ಹೌದು, ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಜನವರಿ 1, 2025, ಯಾವಾಗ 2024 ಮುಗಿದು 2025 ಶುರು ಆಗ್ಬಿಡ್ತು, ಆವಾಗಲೇ ಹೊಸ ಹೊಸ ಸ್ಕೀಮ್ಗಳು ಬರ್ತಾ ಇದೆ. ನೀವು ಕೂಡ ಈ ಸ್ಕೀಮ್ಗಳಿಗೆ ಆದಷ್ಟು ಬೇಗ ಅಪ್ಲೈನ ಮಾಡಿ, ಅವಾಗ ಆ ಸ್ಕೀಮ್ನ ಲಾಭ ಕೂಡ ನೀವು ಪಡಿಬೋದು. ಅದರಲ್ಲೂ ರೇಷನ್ನಲ್ಲಿ ಅಕ್ಕಿ ಪಡೆಯೋರಿಗೆ 1000 ಬರ್ತಿದೆ ಅನ್ನೋ ಅಪ್ಡೇಟ್ ಇವಾಗ ಬರ್ತಾ ಇದೆ. ಆ ಕಾರಣಕ್ಕೋಸ್ಕರ ಈ ವಿಡಿಯೋನ ಸಂಪೂರ್ಣ ನೋಡಿ, ನಿಮಗೆ ಕರೆಕ್ಟಾಗಿರೋ ಸಂಕ್ಷಿಪ್ತವಾದ ಮಾಹಿತಿ ಸಿಗುತ್ತೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತನ್ನು ಮರಿಬೇಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಇದೇ ರೀತಿ ವಿಡಿಯೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ಕರೆಕ್ಟಾಗಿರೋ ರೇಷನ್ ಕಾರ್ಡ್ ಏನೇ ಹೊಸ ಅಪ್ಡೇಟ್ ಇದ್ರೂ ನಿಮಗೆ ಫಸ್ಟ್ ಬರುತ್ತೆ. ಜನವರಿ 1, 2025ರಿಂದ ಹೊಸ ವರ್ಷ ಯಾವಾಗ ಶುರು ಆಯಿತು, ಇವತ್ತು 2ನೇ ತಾರೀಕು, ಫುಡ್ ಡಿಪಾರ್ಟ್ಮೆಂಟ್ ಅವರು ರೂಲ್ಸು ಹೊಸ ಹೊಸ ಬಿಡ್ತಾ ಇದ್ದಾರೆ, ಚೇಂಜಸ್ ಕೂಡ ತರ್ತಾ ಇದ್ದಾರೆ. ಅದರಲ್ಲೂ ಹೊಸ ಹೊಸ ಸ್ಕೀಮ್ಗಳಿರ್ಬೋದು, ಏನೇ ಇದ್ರೂ ಬರ್ತಾ ಇದೆ ಕೂಡ. ಹೊಸ ಸ್ಕೀಮ್ಗಳೇನು ತಯಾರಿ ಮಾಡ್ಕೊಂಡಿದ್ರು ಅದು ಕೂಡ ಬಿಡಕ್ಕೆ ಶುರು ಮಾಡ್ತಾರೆ. ನೀವು ಏನಾದರೂ eKYC ಮಾಡಿಸಿಲ್ಲ ಅಂದರೆ, ರೇಷನ್ ಕಾರ್ಡಲ್ಲಿ eKYC ಮಾಡಿಸಿಲ್ಲ ರೇಷನ್ ಕಾರ್ಡ್ದು, ನೀವು ಈ ಹೊಸ ಸ್ಕೀಮ್ಗಳಿಗೆ ಪಾತ್ರಧಾರಿ ಆಗಕ್ಕಾಗಲ್ಲ, ಅದು ನೆನಪಲ್ಲಿಟ್ಕೊಳ್ಳಿ. ಹಾಗೂ ನಿಮ್ಗೇನು ಅಕ್ಕಿ ಬರ್ತಿದೆ ಅದು ಕೂಡ ತೊಂದರೆ ಸಿಗಾಕೊಂಬೋದು, ಅದು ಕೂಡ ಬರದೇ ಇರೋ ಥರ ಆಗ್ಬೋದು. ಆ ಕಾರಣಕ್ಕೋಸ್ಕರ ಯಾವುದೇ ಹೊಸ ಸ್ಕೀಮ್ ಇರ್ಬೋದು, ಏನೇ ಕತೆ ಇದ್ರೂ ನಿಮಗೆ ಇನ್ಕ್ಲೂಡ್ ಆಗಬೇಕು ಅಂದರೆ eKYC ಮಾಡಿಸಲೇಬೇಕು ರೇಷನ್ ಕಾರ್ಡ್ಗೆ. ಹಾಗೂ ನಿಮಗೆ ಈ BPL ರೇಷನ್ ಕಾರ್ಡಲ್ಲಿ ಏನಾದರೂ ರೇಷನ್ ಕಾರ್ಡ್ ಬೇಕು ಅಂತಂದರೆ, ಆ್ಯನ್ಯಲ್ ಇನ್ಕಮ್ ಬಂದ್ಬಿಟ್ಟು, ವರ್ಷದ ಆದಾಯ ಬಂದ್ಬಿಟ್ಟು ಬೆಂಗಳೂರು ನಗರ ಪ್ರದೇಶದಲ್ಲಿ ಇದ್ದೀರಾ ಅಂದರೆ, ಬೆಂಗಳೂರು, ಮೈಸೂರು ಆ ಥರ ಯಾವುದೇ ನಗರ ಪ್ರದೇಶದಲ್ಲಿ ಅಂದರೆ 3 ಲಕ್ಷಕ್ಕಿಂತ ಕಮ್ಮಿ ಇರಬೇಕು. ಗ್ರಾಮೀಣ ಭಾಗದವರಾದರೆ 2 ಲಕ್ಷಕ್ಕಿಂತ ಕಮ್ಮಿ ಇರಬೇಕು. ಹಾಗೂ ಪ್ರಾಪರ್ಟಿ ನಿಮಗೆ 100 ಸ್ಕ್ವೇರ್ ಫೀಟ್ಗಿಂತ ಕಮ್ಮಿ ಪ್ರಾಪರ್ಟಿ ಇರಬೇಕು. ಹಾಗೂ ಯಾವುದೇ ರೀತಿ 4 ವೀಲರ್ ಗಾಡಿಗಳಿರೋ ಇಲ್ಲ, 4 ಚಕ್ರದ ಯಾವುದೇ ವಾಹನಗಳು ಇರಂಗಿಲ್ಲ. ದ್ವಿಚಕ್ರ ವಾಹನ ಇರ್ಬೋದು, 4 ಚಕ್ರದ ಕಾರು, ಆಮೇಲೆ ಯಾವುದೇ ರೀತಿ ಹೆವಿ ವೆಹಿಕಲ್ಗಳು ಕೂಡ ಇರೋ ಹಾಗಿಲ್ಲ.
ಅಫಿಷಿಯಲ್ ಸ್ಟೇಟ್ಮೆಂಟ್ ಇನ್ನ ಬಂದಿಲ್ಲ. ನಾನು ಹೇಳ್ತಾ ಇದ್ದೀನಿ, ಎಷ್ಟೋ ಜನ ಯೂಟ್ಯೂಬರ್ ಇರ್ಬೋದು, ನ್ಯೂಸಲ್ಲಿ ಇರ್ಬೋದು, ಸ್ವಲ್ಪ ಜನ ಮಾಹಿತಿ ಕೊಡ್ತಾ ಇದ್ದಾರೆ. ಏನಂತಂದ್ರೆ BPL ರೇಷನ್ ಕಾರ್ಡ್ ಇದ್ರೆ ₹1000 ಎಕ್ಸ್ಟ್ರಾ ಕೊಡ್ತಾರೆ ಅಂತ. ಈಗ ಸದ್ಯಕ್ಕೆ ಇದ್ರ ಬಗ್ಗೆ ಒಂದು ಅಫಿಷಿಯಲ್ ನೋಟ್ನ ಸರ್ಕಾರದಿಂದ ಬಿಟ್ಟಿಲ್ಲ. ಬಂದ ತಕ್ಷಣ ಫುಲ್ ಪ್ರೋಸೆಸ್ ಹೇಗೆ ಅಪ್ಲೈ ಮಾಡೋದು, ಹೇಗೆ ನೀವು ಲಾಭ ಪಡಿಬೋದು, ಪ್ರತಿ ತಿಂಗಳು ದುಡ್ಡು ಬರ್ಬೇಕಂದ್ರೆ ಹೆಂಗೆ ಅಕೌಂಟ್ ಡೀಟೇಲ್ಸ್ ಹಾಕೋದು, ಎಲ್ಲ ಪಾಸ್ಬುಕ್ ಹೆಂಗೆ ಅಟ್ಯಾಚ್ ಮಾಡೋದು, ಅಂದ್ರೆ ಫೋಟೋ ಕಳಿಸ್ಬೇಕಾ, ಆಧಾರ್ ಕಾರ್ಡ್ ಡೀಟೇಲ್ಸ್ ಬೇಕಾ, ಎಲ್ಲ ಏನೇನು ಮಾಹಿತಿ ಬೇಕಾ ಅದನ್ನು ಕೂಡ ನಿಮ್ಗೆ ಹೇಳ್ಕೊಡ್ತೀನಿ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸಪ್ರೇಟ್ ವಿಡಿಯೋ ಕೂಡ ಅದ್ರ ಬಗ್ಗೆ ಬರುತ್ತೆ. ಏನಾದರೂ ಇದು ಮಿಸ್ಲೀಡಿಂಗ್ ಆಗಿದ್ದರೆ, ಈ ನ್ಯೂಸೇ ತೋಪು, ಸುಳ್ಳು ನ್ಯೂಸ್ ಅಂದರೆ ಕೂಡ ನಾನು ಹೊಸ ಅಪ್ಡೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ಅದನ್ನು ಕೂಡ ಮಿಸ್ ಮಾಡ್ಕೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ರೇಷನ್ ಕಾರ್ಡ್ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ನಿಮಗೆ ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯಾವುದೇ ಕರ್ನಾಟಕ ರಾಜ್ಯದ್ದು ಅಥವಾ ಕೇಂದ್ರ ಸರ್ಕಾರದ ಹೊಸ ಸ್ಕೀಮ್ಗಳ ಬಗ್ಗೆ ನಿಮ್ಗೆ ಏನಾದ್ರು ಲಾಭ ಸಿಗುತ್ತೆ. ಅದರಲ್ಲೂ ವಿಧವಾ ಯೋಜನೆ, ವಿಧವಾ ಏನಿದೆ ದುಡ್ಡು ಬರ್ತಾ ಯೋಜನೆ, ಪೆನ್ಷನ್ ಸ್ಕೀಮ್ಗಳು, ಅಂಗವಿಕಲರ ಏನೋ ದುಡ್ಡು ಬರುತ್ತೆ ತಿಂಗಳ ತಿಂಗಳ, ಅದೆಲ್ಲದ್ರ ಬಗ್ಗೆ ಕೂಡ ನಮ್ಮ ಚಾನಲ್ಗೆ ಅಪ್ಡೇಟ್ ಬರ್ತಿರುತ್ತೆ. ಅದನ್ನ ಮಿಸ್ ಮಾಡ್ಕೊಳ್ಬೋದು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ.